राडा माली लो कासकाना गौतम सर्व रे मराडा मािलो कासका न गौतम सर्वो रे गौतम सर्वो क वासडी वगाडो वा रे वासडी नै सूरी सुरी राम्रे रे

ಗೌತನ ಸರ್ವಾಯ ಓ ಕಾಣ ವಾಸಲಡಿ ವಗಡೋ ರೇ ನೇ ಸೂರಿ ಸೂರಿ ರಾತರಮ ಯಾವೇ ರಾತರಮ್ಮಾ ಯಾವೇ ಎಣ್ಣೆ ದಾತಣಿಯ ದೇವರ ಓ ರೇ ಮರವಡ ಮಾಲಿಲು ಕಾಸ್ಕನ ಗೌತನ್ ಯೋ ರೇ ಗೌತ ಸರ್ವ ಯಾವ ಕಣ್ಣ ಬಾಸಡಿ ವಾಡೋ ರೇ ಬಾಸಡಿ ನೇ ಸೂರಿ ಸೂ ರೇ ರಾತ ರಮ ವೇ ರತ ರಮ ವಾವೆ ಎ ನಾವಣಿಯ ದೇವರವ ರೀಲೂ ಗ್ಲಾ ಗೌತಮ ಸರ್ವ ಯಾವ ರ